ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಇನ್ನೂ ಚಾನೆಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ಇಂಚರ ಬಾರ್ನ್ ಟು ವಿನ್ ಕಥೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ.
ಗೆಲುವಿನ ಕಿರೀಟವನ್ನು ಮುಡಿಗೇರಿಸಿಕೊಂಡು ಬಂದ ಇಂಚರಾಳನ್ನು ಆರತಿ ಮಾಡಿ ಮನೆ ಒಳಗೆ ಕರೆದುಕೊಂಡರು ಪದ್ಮ ಹಾಗೂ ಅನಸೂಯಮ್ಮನವರು. ಮೊಮ್ಮಕ್ಕಳು ಮೊಮ್ಮಕ್ಕಳ ಹಾರೈಕೆಯಿಂದ ಸಂಪೂರ್ಣವಾಗಿ ಚೇತರಿಸಿಕೊಂಡ ಅನಸೂಯಮ್ಮನವರು ಮೊಮ್ಮಗಳ ಮದುವೆಗೆ ಹತ್ತು ದಿನಗಳಷ್ಟೇ ಇರುವುದರಿಂದ ಲವಲವಿಕೆಯಿಂದ ಓಡಾಡುತ್ತಿದ್ದರು. ಅಂದು ಇಂಚರಾಳ ಫೇವರೇಟ್ ಊಟವನ್ನು ಅನಸೂಯಮ್ಮನವರು ಹಾಗೂ ಪದ್ಮ ಅವರೇ ಮಾಡಿ ತಮ್ಮ ಕೈಯಾರೆ ಅವಳಿಗೆ ತಿನ್ನಿಸುವುದರ ಜೊತೆಗೆ ಮನೆಯವರೆಲ್ಲರೂ ಅವಳಿಗೆ ಶುಭ ಕೋರಿ ಸಂಭ್ರಮಿಸಿದರು. ಶಂಕರವರಿಗೆ ಮಗಳು ಅಂದಿ ಅಂದುಕೊಂಡಿದ್ದನ್ನು ಸಾಧಿಸಿಯೇ ಬಿಟ್ಟಳು ಎಂದು ಗರ್ವದಿಂದ ಅವಳನ್ನು ನೋಡಿ ಅವರೂ ಸಹ ಪ್ರೀತಿಯಿಂದ ಕೈತುತ್ತು ತಿನ್ನಿಸಿದರು.
ಎಲ್ಲವನ್ನೂ ನೋಡಿ ಇಂಚರಾಳ ಮನಸ್ಸು ತುಂಬಿ ಬಂದಿತ್ತು.
ಮದುವೆಗೆ ಉಳಿದಿರುವುದು ಇನ್ನು ಹತ್ತೇ ಹತ್ತು ದಿನಗಳಾಗಿದ್ದರಿಂದ ಮದುವೆಯ ತಯಾರಿಗಳು ಅದ್ಧೂರಿಯಾಗಿ ಶುರುವಾಗಿತ್ತು. ಎರಡು ಮದುವೆಯ ಲಗ್ನ ಪತ್ರಿಕೆಗಳು ಪ್ರಿಂಟ್ ಆಗಿದ್ದವು. ಐಷಾರಾಮಿ ಕಲ್ಯಾಣ ಮಂಟಪ ಕೂಡ ಬುಕ್ ಆಗಿತ್ತು. ಇನ್ನು ಚಿನ್ನಾಭರಣಗಳನ್ನು ಸಹ ಆರಿಸಿಯಾಗಿತ್ತು. ಇಂಡಿಯಾದಲ್ಲಿನ ಫೇಮಸ್ ಫ್ಯಾಷನ್ ಡಿಸೈನರನ್ನು ಕರೆಸಿ ಮದುಮಕ್ಕಳಿಗೆ ಬೇಕಾದ ಬಟ್ಟೆಗಳನ್ನು ರೆಡಿ ಮಾಡಲು ಹೇಳಿಯಾಗಿತ್ತು. ಇನ್ನು ಊಟ, ತಿಂಡಿ, ಡೆಕೋರೇಷನ್, ಅತಿಥಿಗಳನ್ನು welcome ಮಾಡೋದು, ಮದುವೆಯ ದಿನದ ಪ್ರೋಗ್ರಾಂಗಳ ತಯಾರಿಯನ್ನು ಈವೆಂಟ್ ಮ್ಯಾನೇಜ್ಮೆಂಟ್ಗೆ ಒಪ್ಪಿಸಲಾಗಿತ್ತು. ಎಲ್ಲ ಎಂದರೆ ಎಲ್ಲವೂ ಸಹ ಅರೇಂಜ್ ಆಗಿ ಹೋಗಿತ್ತು. ಇನ್ನೇನಿದ್ದರೂ ಮದುವೆ ನಡೆಯುವುದೊಂದೇ ಬಾಕಿ ಇದ್ದಿದ್ದು. ನೋಡ ನೋಡುತ್ತಿದ್ದಂತೆ ಮದುವೆಯ ದಿನ ಬಂದೇ ಬಿಟ್ಟಿತ್ತು. ಮದುವೆ ಹಿಂದಿನ ದಿನ ಕೆಲವೊಂದಷ್ಟು ಶಾಸ್ತ್ರಗಳನ್ನು ಮಾಡುವುದರಿಂದ ಹಿಂದಿನ ದಿನವೇ ಕಲ್ಯಾಣ ಮಂಟಪಕ್ಕೆ ಬಂದಿದ್ದರು ಎಲ್ಲರೂ. ಹಳದಿ ಬಣ್ಣದ ಸಿಂಪಲ್ ಸೀರೆ ಉಟ್ಟು ರೆಡಿಯಾಗಿ ಬಂದಿದ್ದರು ಇಂಚರ ಹಾಗೂ ರಶ್ಮಿ. ಸಿಂಪಲ್ ಸೀರೆಯಲ್ಲೇ ತುಂಬ ಬ್ಯೂಟಿಫುಲ್ ಆಗಿ ಕಾಣುತ್ತಿದ್ದರು ಇಬ್ಬರು ಹುಡುಗಿಯರು. ಅವರಿಬ್ಬರನ್ನು ಕರೆದುಕೊಂಡು ಬಂದು ಮಣೆಯ ಮೇಲೆ ಕೂರಿಸಿ ಅರಿಶಿನ ಶಾಸ್ತ್ರವನ್ನು ಶುರು ಮಾಡಿದರು. ಒಬ್ಬೊಬ್ಬರೇ ಬಂದು ಇಂಚರ ಹಾಗೂ ರಶ್ಮಿಯ ಕೈ, ಕಾಲು, ಭುಜ ಹಾಗೂ ಮುಖಕ್ಕೆ ಅರಿಶಿನ ಹಚ್ಚಿ ಹೋಗುತ್ತಿದ್ದರು. ಅರಿಶಿನ ಶಾಸ್ತ್ರ ಮುಗಿದ ಮೇಲೆ ಅವರಿಬ್ಬರನ್ನು ಸ್ನಾನಕ್ಕೆ ಕಳುಹಿಸಿ ನಂತರ ಸಿದ್ದುಗೆ ಅರಿಶಿನ ಶಾಸ್ತ್ರ ಮಾಡಿ ಅವನಿಗೂ ಸ್ನಾನ ಮಾಡಲು ಹೇಳಿ ಕಳುಹಿಸಿದರು. ಆದರೆ ಸ್ನಾನಕ್ಕೆ ಹೋಗದ ಸಿದ್ದು ರಶ್ಮಿಯನ್ನು ಹುಡುಕಿಕೊಂಡು ರಶ್ಮಿ ಇದ್ದ ರೂಮಿಗೆ ಬಂದನು. ಆಗ ತಾನೇ ಸ್ನಾನ ಮುಗಿಸಿ ಬಂದ ರಶ್ಮಿ ಮೆಹಂದಿ ಶಾಸ್ತ್ರಕ್ಕೆ ರೆಡಿಯಾಗುತ್ತಿದ್ದಳು. ಆಗ ಯಾರೋ ಬಾಗಿಲು ಬಡಿದಾಗ ಮುಂದಿನ ಶಾಸ್ತ್ರಕ್ಕೆ ಕರೆಯಲು ಬಂದಿರಬೇಕು ಎಂದುಕೊಂಡು ಬಾಗಿಲು ತೆರೆದಳು. ಅಲ್ಲಿ ಅರಿಶಿನವನ್ನು ಮೆತ್ತಿಕೊಂಡು ನಿಂತಿದ್ದ ಸಿದ್ದುವನ್ನು ನೋಡಿ,
ಸಿದ್ಧಾರ್ಥ್ ಅವರೇ, ಇದೇನಿದು, ಸ್ನಾನ ಮಾಡದೆ ಯಾಕೆ ಹಾಗೆ ಬಂದಿದ್ದೀರಾ
ಎಂದು ಕೇಳಿದವಳನ್ನು ತಳ್ಳಿಕೊಂಡು ಒಳಗೆ ಬಂದ ಸಿದ್ದು ರೂಮಿನ ಡೋರ್ ಲಾಕ್ ಮಾಡಿ, ಯಾಕಂದರೆ ನನಗೆ ನೀವು ನಿಮಗೆ ನಾನು ಅರಿಶಿಣವನ್ನೇ ಹಚ್ಚಲಿಲ್ವಲ್ಲ ಅದಕ್ಕೆ ಎಂದನು. ಆ ಥರ ಹುಡುಗ ಹುಡುಗಿ ಒಬ್ಬರಿಗೊಬ್ಬರು ಅರಿಶಿನ ಹಚ್ಚೋ ಶಾಸ್ತ್ರ ಇಲ್ಲ. ಆ ರೀತಿ ಇದ್ದಿದ್ರೆ ಅವರೇ ಹೇಳ್ತಿದ್ರು. ಈಗ ಹೋಗಿ ಸ್ನಾನ ಮಾಡಿ ಬನ್ನಿ, ಮುಂದಿನ ಶಾಸ್ತ್ರಕ್ಕೆ ಲೇಟಾಗುತ್ತೆ ಎಂದು ಅವನನ್ನು
ಅಲ್ಲಿಂದ ಸಾಗು ಹಾಕೋಕೆ ನೋಡುತ್ತಾಳೆ ರಶ್ಮಿ.
ಅದೆಲ್ಲ ನನಗೆ ಗೊತ್ತಿಲ್ಲ, ನಾನು ನಿಮಗೆ ಅರಿಶಿನ ಹಚ್ಚಲೇಬೇಕು ಎಂದು ಹೇಳುತ್ತಾ ಒಂದೊಂದೇ ಹೆಜ್ಜೆ ಇಡುತ್ತಾ ಅವಳ ಬಳಿಗೆ ಬರುತ್ತಾನೆ. ಆಗ ಗಾಬರಿಯಾದ ರಶ್ಮಿ, ಅಯ್ಯೋ ನಂದಾಗಲೇ ಸ್ನಾನ ಆಗಿದೆ, ಈಗ ಮತ್ತೆ ಅರಿಶಿನ ಹಚ್ಚಿದ್ರೆ ಹೇಗೆ, ಪ್ಲೀಸ್ ಹಚ್ಚಬೇಡಿ ಎಂದು ಒಂದೊಂದೇ ಹೆಜ್ಜೆ ಹಿಂದಕ್ಕೆ ಹೋಗುತ್ತಾ ಕೇಳುತ್ತಾಳೆ. ಆದರೆ ಅವಳ ಮಾತು ಕೇಳದ ಸಿದ್ದು ತಾನು ಕೈನಲ್ಲಿ ತೆಗೆದುಕೊಂಡು ಬಂದಿದ್ದ ಅರಿಶಿನವನ್ನು ಹಚ್ಚಲು ಮುಂದೆ ಬಂದನು. ಒಂದೊಂದೇ ಹೆಜ್ಜೆ ಹಿಂದೆ ಹೋಗಿ ಗೋಡೆಗೆ ಒರಗಿದ ರಶ್ಮಿ ಅಲ್ಲೇ ನಿಂತು, ಸಿದ್ಧಾರ್ಥ್ ಅವರೇ ಪ್ಲೀಸ್ ಹಚ್ಚಬೇಡಿ, ಯಾರಾದರೂ ಬಂದರೆ ಕಷ್ಟ ಆಗುತ್ತೆ, ಪ್ಲೀಸ್ ಮೊದಲು ನೀವು ಇಲ್ಲಿಂದ ಹೋಗಿ ಎನ್ನುತ್ತಿದ್ದವಳ ಮಾತನ್ನು ಗಣನೆಗೆ ತೆಗೆದುಕೊಳ್ಳದೆ ಅವಳ ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾ, ಇವತ್ತು ನಿಮ್ಮ ಮಾತನ್ನ ಕೇಳಲ್ಲ ನಾನು ಎಂದು ಮೋಹಕವಾಗಿ ಹೇಳಿ ಅವಳ ಮುಖಕ್ಕೆ ಅರಿಶಿನ ಹಚ್ಚಿ ನಂತರ ಅವಳ ಕುತ್ತಿಗೆಯಿಂದ ಭುಜಕ್ಕೆ, ಭುಜದಿಂದ ಕೈಗಳಿಗೆ ಸವರಿ ಬಳಿಕ ಸೀರೆಯ ಮರೆಯಲ್ಲಿ ಕಾಣುತ್ತಿದ್ದ ಅವಳ ಸೊಂಟಕ್ಕೂ ಅರಿಶಿನ ಸವರಿದಾಗ ತನ್ನ ಉಸಿರನ್ನು ಮೇಲೆಳೆದುಕೊಂಡು ಕಣ್ಣನ್ನು ಅಗಲ ಮಾಡಿದಳು ರಶ್ಮಿ.
ಉಸಿರನ್ನೂ ಸಹ ಆಡದೆ ಗೊಂಬೆಯಂತೆ ನಿಂತಿದ್ದ ರಶ್ಮಿಯನ್ನು ನೋಡಿ ಮೀಸೆ ಮರೆಯಲ್ಲಿ ನಕ್ಕ ಸಿದ್ದು ಅವಳ ಎರಡೂ ಕೈಗಳನ್ನು ಅರಿಶಿಣದ ಕೈ ಮಾಡಿ ತನ್ನ ಕೆನ್ನೆಗೆ ಒತ್ತಿಕೊಂಡ. ನಂತರ ಅವಳ ಮುಖದತ್ತಿರ ತನ್ನ ಮುಖವನ್ನು ತಂದು ತನ್ನ ಕೆನ್ನೆಯನ್ನು ಅವಳ ಎರಡೂ ಕೆನ್ನೆಗೆ ಸವರಿದಾಗ ರಶ್ಮಿಯ ಮೈ ಝುಮ್ಮಂದಿತು. ಅವಳ ಮೈಯ ಕಂಪನ ಸಿದ್ದುವಿನ ಗಮನಕ್ಕೆ ಬಂದಿತ್ತು. ಬಳಿಕ ತನ್ನ ಮೂಗಿನಿಂದ ಅವಳ ಮೂಗನ್ನು ಉಜ್ಜಿ, thank you, ಈಗ ಇಬ್ಬರಿಗೂ ಅರಿಶಿನ ಶಾಸ್ತ್ರ ಮುಗೀತು ಎಂದು ಅವಳ ಕಿವಿಯ ಬಳಿ ಉಸಿರಿ ಹಿಂದೆ ಸರಿದು, ಗೊಂಬೆ ಥರ ನನ್ನೇ ನೋಡ್ತಾ ನಿಂತಿದ್ದು ಸಾಕು, ಬೇಗ ಹೋಗಿ ಮತ್ತೆ ಸ್ನಾನ ಮಾಡಿ ರೆಡಿಯಾಗಿ, ನಾನು ಕೂಡ ಸ್ನಾನ ಮಾಡಿ ಬರ್ತೀನಿ ಎಂದು ನಗುತ್ತಾ ಹೇಳಿ ಅವಳ ರೂಮ್ನಿಂದ ಹೊರಗೆ ಹೋಗಿದ್ದ. ಅವನು ಹೋಗಿ ಸ್ವಲ್ಪ ಸಮಯದ ನಂತರ ವಾಸ್ತವಕ್ಕೆ ಬಂದ ರಶ್ಮಿ ಅವನು ಮಾಡಿದ ತುಂಟ ಚೇಷ್ಟೆಯನ್ನು ನೆನೆದು ಅವಳ ಕೆನ್ನೆ ಕೆಂಪಾಗಿದ್ದವು. ನಂತರ ಮತ್ತೆ ಬೇಗ ಬೇಗ ಸ್ನಾನ ಮಾಡಿ ರೆಡಿಯಾದಳು. ಈ ಕಡೆ ಇಂಚರಾಗೆ ಯಾಕೋ ಒಂದು ರೀತಿಯ ತಳಮಳ ಶುರುವಾಗಿತ್ತು ಅವಳ ಎದೆಯಲ್ಲಿ. ಯಾವ ಶಾಸ್ತ್ರಗಳ ಮೇಲೂ ಅವಳ ಗಮನ ಇರಲಿಲ್ಲ. ತನಗೇಕೆ ಹೀಗಾಗುತ್ತಿದೆ ಎಂದು ಗೊತ್ತಾಗುತ್ತಿರಲಿಲ್ಲ ಅವಳಿಗೆ. ಯಾರೋ ಬಂದು ಮೆಹಂದಿ ಶಾಸ್ತ್ರಕ್ಕೆ ಕರೆದಾಗ ತನ್ನ ರೂಮಿನಿಂದ ಹೊರಗೆ ಬಂದಳು. ಅದಾಗಲೇ ಹೆಂಗಳೆಯರೆಲ್ಲರೂ ಮೆಹಂದಿಯನ್ನು ಹಚ್ಚಿಸಿಕೊಳ್ಳುವಲ್ಲಿ ಬ್ಯುಸಿ ಇದ್ದರು. ನಂತರ ಚಂದದ ಒಂದು ಚಿತ್ತಾರ ಇಂಚರ ಕೈ ಮೇಲೆ ಬಿಡಿಸಿದಳು ಮೆಹಂದಿ ಹಾಕುವ ಹುಡುಗಿ. ನಂತರ ಅಂಗೈನ ಮಧ್ಯಭಾಗದ ಖಾಲಿ ಜಾಗದಲ್ಲಿ ಮದುವೆ ಆಗುವ ಹುಡುಗನ ಹೆಸರು ಬರೆಯಲು ಬಿಡಲಾಗಿತ್ತು. ಆಗ ಆ ಹುಡುಗಿ, ಮೇಡಮ್ ನಿಮ್ಮ ಹುಡುಗನ ಹೆಸರು ಹೇಳಿ, ನಿಮ್ಮ ಕೈ ಮೇಲೆ ಬರಿತೀನಿ ಎಂದು ಹೇಳಿದಳು. ಆದರೆ ತನ್ನದೇ ಯೋಚನೆಯಲ್ಲಿ ಕಳೆದು ಹೋಗಿದ್ದ ಇಂಚರ ಅವಳು ಕೇಳಿದ ಪ್ರಶ್ನೆಗೆ ವಿವಾನ್ ಎಂದು ಹೇಳಿದಳು. ಆದರೆ ಅವಳು ಏನು ಹೇಳಿದಳು ಎಂಬುದು ಅವಳಿಗೆ ಅರಿವಾಗಲಿಲ್ಲ.
ನಂತರ ರಶ್ಮಿ ಸಹ ಸಿದ್ದುವಿನ ಹೆಸರಿನೊಂದಿಗೆ ಮೆಹಂದಿಯನ್ನು ಹಚ್ಚಿಸಿಕೊಂಡಳು. ಸ್ವಲ್ಪ ಸಮಯದ ನಂತರ ಮೆಹಂದಿಯನ್ನು ತೊಳೆದ ಮೇಲೆ ಕೆಂಪಾಗಿದ್ದ ತನ್ನ ಕೈ ನೋಡಿಕೊಂಡ ರಶ್ಮಿ, ಇಂಚರ ಇಲ್ನೋಡು ಮೆಹಂದಿ ಎಷ್ಟು ಕೆಂಪಗೆ ಆಗಿದೆ ಅಂತ ಎಂದು ತನ್ನ ಕೈ ತೋರಿಸಿ, ನಿನ್ನ ಮೆಹಂದಿ ತೋರಿಸು ಇಂಚರ, ಯಾರ ಮೆಹಂದಿ ಜಾಸ್ತಿ ಕೆಂಪಾಗಿರುತ್ತೋ ಅವ್ರ ಹುಡುಗ ಜಾಸ್ತಿ ಪ್ರೀತಿ ಮಾಡ್ತಾರೆ ಅಂತ ಅರ್ಥ, ಸೊ ನಿನ್ನ ತೋರಿಸು ನೋಡ್ತೀನಿ ಎಂದಳು. ಆಗ ತನ್ನ ಕೈಯನ್ನು ನೋಡಿಕೊಂಡ ಇಂಚರ ಅಲ್ಲಿ ವಿವಾನ್ ಎಂದು ಬರೆದಿರುವುದನ್ನು ನೋಡಿದ ಮೇಲೆ ಮೆಹಂದಿ ಆಗುವಾಗ ತಾನು ವಿವಾನ್ ಹೆಸರು ಹೇಳಿದ್ದು ನೆನಪಾಗಿತ್ತು ಇಂಚರಾಗೆ. ಆಗ ಕಣ್ಣು ತೇಲಿಸಿದ ಇಂಚರ,
ಛೆ, ಇದೇನಾಗೋಯ್ತು, ಯಾವುದೋ ಗುಂಗಲ್ಲಿ ವಿವಾನ್ ಹೆಸರು ಹೇಳಿಬಿಟ್ಟಿದ್ದೀನಲ್ಲ, ಈಗ ರಶ್ಮಿ ನೋಡಿದ್ರೆ ಏನು ಅನ್ಕೊಳ್ಳಲ್ಲ ಎಂದು ತನ್ನಲ್ಲೇ ಯೋಚಿಸುತ್ತಾ ನಿಂತಿದ್ದಳು. ರಶ್ಮಿ ಪುನಃ ಕೈ ತೋರಿಸುವಂತೆ ಹೇಳಿದಾಗ ತನ್ನ ಎರಡೂ ಕೈಯನ್ನು ತನ್ನ ಬೆನ್ನ ಹಿಂದೆ ಬಚ್ಚಿಟ್ಟುಕೊಂಡ ಇಂಚರ, ಇಲ್ಲ ತೋ ತೋರಿಸಲ್ಲ, ಇದನ್ನು ಫಸ್ಟ್ ನನ್ನ ನನ್ನ ಹುಡುಗನೇ ನೋಡಬೇಕು ಎಂದು ತೊದಲುತ್ತಾ ಹೇಳುತ್ತಾಳೆ. ಏ, ಅದರಲ್ಲೇನಿದೆ ತೋರಿಸು ಇಂಚರ, ಆಮೇಲೆ ಬೇಕಾದರೆ ನಿನ್ನ ಹುಡುಗನಿಗೆ ತೋರಿಸುವಂತೆ ಎಂದು ಪಟ್ಟು ಬಿಡದವಳ ರೀತಿ ಕೇಳಿದಾಗ, ಏನು ಮಾಡೋದಪ್ಪ ಈಗ ಎಂದು ಚಡಪಡಿಸುತ್ತಿದ್ದಳು ಇಂಚರ. ಆಗ ಯಾರೋ ಬಳೆಶಾಸ್ತ್ರಕ್ಕೆ ಬರಬೇಕಂತೆ ಎಂದು ಕರೆದಾಗ, ಆಹಾ ಬಂದೆ ಬಂದೆ ಎನ್ನುತ್ತಾ ಅಲ್ಲಿಂದ ಕಾಲ್ಕಿತ್ತಿದ್ದಳು ಇಂಚರ. ನಂತರ ಬಳೆ ತೊಡಿಸುವ ಕಾರ್ಯಕ್ರಮ ಕೂಡ ಮುಗಿಯುವ ಹೊತ್ತಿಗೆ ರಾತ್ರಿಯಾಗಿತ್ತು. ಎಲ್ಲರದ್ದು ಊಟವಾದ ಬಳಿಕ ಹಾಡು, ನೃತ್ಯ, ಸಂಗೀತ ಎಂಬ ಪ್ರೋಗ್ರಾಂಗಳೆಲ್ಲ ಮುಗಿಯುವ ಹೊತ್ತಿಗೆ ತಡರಾತ್ರಿಯಾಗಿತ್ತು. ಬೆಳಿಗ್ಗೆ ಮತ್ತೆ ಬೇಗ ಏಳಬೇಕಾಗಿದ್ದರಿಂದ ಎಲ್ಲರೂ ಹೋಗಿ ಮಲಗಿಕೊಂಡರು. ಸ್ವರ್ಗಕ್ಕೆ ಕಿಚ್ಚು ಹಚ್ಚುವಂತೆ ತಯಾರಾಗಿ ನಿಂತಿತ್ತು ಮದುವೆ ಮಂಟಪ. ಇಂಡಿಯಾದ ಟಾಪ್ ತ್ರೀ ಬಿಸ್ನೆಸ್ಗಳಲ್ಲಿ ಒಂದಾಗಿದ್ದ ದೇಸಾಯಿ ಮನೆತನದ ಮಕ್ಕಳ ಮದುವೆ ಎಂದರೆ ಆಡಂಬರಕ್ಕೆ ಯಾವುದೇ ರೀತಿಯ ಕೊರತೆ ಇರಲಿಲ್ಲ. ಬಂದವರೆಲ್ಲ ಮೂಗಿನ ಮೇಲೆ ಬೆರಳಿಟ್ಟುಕೊಳ್ಳುವಷ್ಟು ಅದ್ಧೂರಿಯಾಗಿ ನಡೆಯುತ್ತಿತ್ತು ಮದುವೆ. ಗಣ್ಯಾದಿ ಗಣ್ಯರೆಲ್ಲರೂ ಮದುವೆಗೆ ಆಗಮಿಸಿದ್ದರು. ನಂತರ ಬಿಳಿ ರೇಷ್ಮೆ ಪಂಚೆ, ಬಿಳಿ ಶರ್ಟ್ ಮತ್ತು ಶಲ್ಯ ಹಾಕಿ ತಲೆಗೆ ಪೇಟ ತೊಟ್ಟಿದ್ದ ಹುಡುಗರಿಬ್ಬರು ಮದುವೆ ಗಂಡಿನ ಅಲಂಕಾರದಲ್ಲಿ ಬಹಳ ಸುಂದರವಾಗಿ ಕಾಣುತ್ತಿದ್ದರು. ವಧುಗಳಿಬ್ಬರನ್ನು ಕರೆದುಕೊಂಡು ಬನ್ನಿ ಎಂಬ ಪುರೋಹಿತರ ಕೂಗಿಗೆ ಪದ್ಮ ಹಾಗೂ ಪೂರ್ವಿ ಇಬ್ಬರು ರಶ್ಮಿ ಹಾಗೂ ಇಂಚರ ಕೋಣೆಗೆ ಓಡಿದರು ಅವಳನ್ನು ಕರೆತರಲು. ಹಸಿರು ಬಣ್ಣದ ಒಂದೇ ತರಹದ ದುಬಾರಿ ಧಾರೆ ಸೀರೆಗೆ ಅದೇ ಬಣ್ಣದ ಡಿಸೈನರ್ ಬ್ಲೌಸ್ ತೊಟ್ಟಿದ್ದರು ಇಬ್ಬರು. ಕಿವಿಗೆ ಜುಮುಕಿ, ಬೈತಲೆ ಬೊಟ್ಟು, ಕತ್ತಿಗೆ ಎರಡೆಲೆ ನೆಕ್ಲೆಸ್, ಸೊಂಟಕ್ಕೆ ಡಾಬು, ತೋಳಬಂದಿ, ಕೈತುಂಬ ತೊಟ್ಟ ಕಪ್ಪು ಬಳೆಗಳ ಜೊತೆಗೆ ಚಿನ್ನದ ಬಳೆಗಳನ್ನು ಹಾಕಿ ತಲೆಗೆ ಮೊಗ್ಗಿನ ಜಡೆ ಹಾಕಿ ಹಿತಮಿತವಾದ ಮೇಕಪ್ನಲ್ಲಿ ದಂತದ ಗೊಂಬೆಗಳ ಹಾಗೆ ಕಾಣುತ್ತಿದ್ದರು ಇಬ್ಬರು. ಇಬ್ಬರನ್ನೂ ಕರೆದುಕೊಂಡು ಬರುತ್ತಿದ್ದರೆ ಅಕ್ಕ ತಂಗಿಯರಂತೆ ಕಾಣುತ್ತಿದ್ದರು.
ಇಬ್ಬರೂ ಬಂದು ತಾವು ಮದುವೆ ಆಗಬೇಕಾದ ಹುಡುಗರ ಎದುರಿಗೆ ಹಿಡಿದಿದ್ದ ಅಂತರ್ಪಟದ ಹಿಂದೆ ನಿಂತುಕೊಂಡರು. ಸಿದ್ದು ಯಾವಾಗ ತನ್ನ ಹುಡುಗಿಯನ್ನು ಮದುವೆ ಹೆಣ್ಣಿನ ಅಲಂಕಾರದಲ್ಲಿ ನೋಡುತ್ತೀನೋ ಎಂಬ ಕಾತುರತೆಯಿಂದ ಕಾಯುತ್ತಿದ್ದ. ಈ ಕಡೆ ಇಂಚರಾಳ ಮನಸ್ಸು ಈ ಮದುವೆ ಆಗಲೋ ಬೇಡವೋ ಎಂಬ ದ್ವಂದ್ವಕ್ಕೆ ಬಿದ್ದಿತ್ತು. ಸುತ್ತಲೂ ಯಾರಿಗಾಗಿಯೋ ನೋಡಿದಳು.
ಆದರೆ ಅವಳು ಹುಡುಕುತ್ತಿದ್ದ ವ್ಯಕ್ತಿ ಕಾಣದಿದ್ದಾಗ ನಿರಾಸೆಯಿಂದ ಪುರೋಹಿತರು ಹೇಳುವ ಶಾಸ್ತ್ರಗಳನ್ನು ಮಾಡಲು ಆರಂಭಿಸುತ್ತಾಳೆ. ನಂತರ ಎರಡೂ ಜೋಡಿಗಳು ಸಹ ಪುರೋಹಿತರು ಹೇಳಿದ ಹಾಗೆ ಒಬ್ಬರ ತಲೆಯ ಮೇಲೆ ಮತ್ತೊಬ್ಬರು ಜೀರಿಗೆ ಬೆಲ್ಲವನ್ನು ಸುರಿದುಕೊಂಡ ನಂತರ ಎದುರಿಗೆ ಇದ್ದ ಅಂತರ್ಪಟ ಸರಿಯಿತು. ತಲೆ ಬಗ್ಗಿಸಿ ನಿಂತಿದ್ದ ಇಂಚರಾಗೆ ತಾನು ಮದುವೆ ಆಗುತ್ತಿರುವ ಹುಡುಗನ ಮುಖ ನೋಡೋಕೂ ಇಷ್ಟ ಇರಲಿಲ್ಲ. ಅಷ್ಟೇ ಅಲ್ಲದೆ ಇದುವರೆಗೂ ತಾನು ಮದುವೆ ಆಗಬೇಕಾದ ಹುಡುಗ ಯಾರು, ಅವನು ನೋಡೋಕೆ ಹೇಗಿದ್ದಾನೆ ಎಂಬ ಕ್ಯೂರಿಯಾಸಿಟಿ ಸಹ ಇರಲಿಲ್ಲ ಅವಳಲ್ಲಿ. ಕೊನೆಯ ಪಕ್ಷ ಅವನ ಹೆಸರು ಸಹ ಗೊತ್ತಿಲ್ಲ ಇವಳಿಗೆ. ಇವತ್ತು ತನ್ನ ಮದುವೆ ಎಂಬ ಖುಷಿಯಾಗಲಿ ಅಥವಾ ಮದುವೆ ಹೆಣ್ಣಿಗೆ ಇರಬೇಕಾದ ಲಜ್ಜೆಯಾಗಲಿ ಯಾವುದೂ ಇರಲಿಲ್ಲ ಅವಳ ಮುಖದಲ್ಲಿ. ಪುರೋಹಿತರು ಹೇಳುವ ಶಾಸ್ತ್ರಗಳನ್ನೆಲ್ಲ ನಿರ್ಭಾವುಕ ಮುಖದಿಂದ ಮಾಡುತ್ತಿದ್ದಳು.
ಈ ಕಡೆ ರಶ್ಮಿಯನ್ನು ಮದುಮಗಳ ಅಲಂಕಾರದಲ್ಲಿ ನೋಡಿದ ಸಿದ್ದು ಕಳೆದೇ ಹೋಗಿದ್ದ. ಕಣ್ಣರೆಪ್ಪೆ ಮಿಟುಕಿಸುವುದನ್ನು ಸಹ ಮರೆತವನಂತೆ ನೋಡುತ್ತಿದ್ದ ಸಿದ್ದು. ಅವನು ಅವಳಲ್ಲಿ ಎಷ್ಟರ ಮಟ್ಟಿಗೆ ಕಳೆದು ಹೋಗಿದ್ದ ಎಂದರೆ ಎರಡು ಮೂರು ಬಾರಿ ಪುರೋಹಿತರು ಹಾರ ಬದಲಾಯಿಸಿಕೊಳ್ಳಿ ಎಂದು ಹೇಳಿ ಹೇಳಿ ಸಾಕಾಗಿತ್ತು. ಅಯ್ಯ ಮದುಮಗನೇ, ನಿನ್ನ ಹುಡುಗಿನ ಆಮೇಲೆ ಬೇಕಾದರೂ ನೋಡಬಹುದು, ಈಗ ಮೊದಲು ಹಾರ ಬದಲಾಯಿಸ್ಕೊಳ್ಳಯ್ಯ ಎಂದು ಎಲ್ಲರಿಗೂ ಕೇಳಿಸುವ ಹಾಗೆ ಜೋರಾಗಿ ಹೇಳಿದಾಗ ವಾಸ್ತವಕ್ಕೆ ಬಂದ ಸಿದ್ದು ರಶ್ಮಿಗೆ ಹಾರ ಹಾಕಿದ್ದ. ಒಬ್ಬರಿಗೊಬ್ಬರು ಹಾರ ಬದಲಾಯಿಸಿಕೊಂಡ ನಂತರ ಹಸೆಮಣೆ ಮೇಲೆ ಅಕ್ಕಪಕ್ಕ ಕುಳಿತುಕೊಂಡರು. ನಂತರ ತೆಂಗಿನಕಾಯಿಯ ಮೇಲೆ ಇದ್ದ ಅರಿಶಿನ ದಾರದ ಚಿನ್ನದ ಮಂಗಳ ಸೂತ್ರವನ್ನು ಎಲ್ಲರ ಕೈನಲ್ಲೂ ಮುಟ್ಟಿಸಿಕೊಂಡು ಬಂದು ಎದುರಿಗೆ ಇಟ್ಟರು. ಪುರೋಹಿತರು ಹೇಳಿದ ಶಾಸ್ತ್ರಗಳನ್ನು ಮಾಡುತ್ತಿದ್ದ ಇಂಚರ ಕೈ ನಡುಗುತ್ತಿತ್ತು. ಅವಳ ಎದೆ ಬಡಿತ ತನಗೆ ಕೇಳಿಸುವಷ್ಟು ಜೋರಾಗಿ ಬಡಿದುಕೊಳ್ಳುತ್ತಿತ್ತು. ಪದೇ ಪದೇ ಎದುರಿಗೆ ಇದ್ದ ಜನಗಳ ಮಧ್ಯ ವಿವಾನ್ನನ್ನು ಹುಡುಕಿ ಸೋಲುತ್ತಿತ್ತು ಅವಳ ಕಣ್ಣುಗಳು.
ನನಗ್ಯಾಕೆ ಇಷ್ಟೊಂದು ಭಯ ಆಗ್ತಿದೆ? ನಾನೇ ಬೇಡ ಎಂದು ಬಿಟ್ಟು ಬಂದ ವಿವಾನ್ ಯಾಕೆ ಇವತ್ತು ಇಷ್ಟೊಂದು ನೆನಪಾಗ್ತಿದ್ದಾನೆ? ನನ್ನ ಮನಸ್ಸು ಯಾಕೆ ಅವನು ಬಂದು ಈ ಮದುವೆ ನಿಲ್ಲಿಸಲಿ ಎಂದು ಬೇಡ್ಕೊಳ್ತಿದೆ? ಹಾಗಿದ್ರೆ ನನ್ನ ಮನಸ್ಸಲ್ಲಿ ಇನ್ನೂ ವಿವಾನ್ ಇದ್ದಾನಾ ಎಂದು ತನಗೆ ತಾನೇ ಕೇಳಿಕೊಂಡವಳ ಮನಸ್ಸು ಹೌದು ಎಂದು ಉತ್ತರಿಸಿದಾಗ ಚಡಪಡಿಕೆ ಶುರುವಾಯಿತು ಅವಳಲ್ಲಿ. ಹೌದು, ನನ್ನ ಮನಸ್ಸಲ್ಲಿ ಇನ್ನೂ ವಿವಾನ್ ಇದ್ದಾನೆ. ಒಬ್ಬರನ್ನ ಮನಸ್ಸಲ್ಲಿ ಇಟ್ಕೊಂಡು ಮತ್ತೊಬ್ಬರ ಜೊತೆ ಹೇಗೆ ಜೀವನ ಮಾಡೋಕ್ಕಾಗುತ್ತೆ? ಒಬ್ಬರನ್ನ ಮನಸ್ಸಲ್ಲಿ ಇಟ್ಕೊಂಡು ಮತ್ತೊಬ್ಬರನ್ನ ಮದುವೆ ಆಗೋದು ತಪ್ಪು ಅಂತ ವಿವಾನ್ಗೆ ಹೇಳಿದ್ದು ನಾನೇ. ಈಗ ನಾನು ಸಹ ಅದೇ ತಪ್ಪನ್ನು ಮಾಡೋಕೆ ಹೊರಟಿದ್ದೀನಲ್ಲ. ಇಲ್ಲ, ನನಗೆ ಮದುವೆ ಬೇಡ, ನಾನು ಈ ಮದುವೆ ಆಗಲ್ಲ ಎಂದುಕೊಂಡವಳು ಮತ್ತೆ, ಆದರೆ ಈ ಮದುವೆ ನಿಂತೋದ್ರೆ ನನ್ನಿಂದ ಎರಡನೇ ಬಾರಿ ಅಪ್ಪನಿಗೆ ಅವಮಾನ ಆಗುತ್ತೆ, ಏನು ಮಾಡೋದು ಎಂದುಕೊಂಡವಳು, ನನ್ನ ಮದುವೆ ನಿಂತೋದ್ರೆ ಏನಾಗುತ್ತೆ, ಸಿದ್ದು ಹಾಗೂ ರಶ್ಮಿ ಮದುವೆ ನಡೆಯುತ್ತಲ್ಲ, ಸೊ ಒಂದು ಮದುವೆ ನಡೆದರೆ ಸಾಕು, ಬಂದವರ ಮುಂದೆ ಯಾವ ಅವಮಾನನೂ ಆಗಲ್ಲ. ಈ ಮದುವೆ ನಾನು ಆಗಲ್ಲ, ನನಗೆ ವಿವಾನ್ ಬೇಕು. ತಪ್ಪು ಯಾರು ಮಾಡಲ್ಲ, ಎಲ್ಲರೂ ಮಾಡ್ತಾರೆ. ಸೊ ನಾನು ಸಹ ವಿವಾನ್ ಕ್ಷಮಿಸಿ ಅವನ ಜೊತೆ ಮದುವೆ ಆಗ್ತೀನಿ ಎಂದು ತುಂಬ ಹೊತ್ತು ಯೋಚಿಸಿದ ಬಳಿಕ ಕೊನೆಗೂ ಒಂದು ತೀರ್ಮಾನಕ್ಕೆ ಬಂದಳು ಇಂಚರ. ಆದರೆ ಇಷ್ಟೆಲ್ಲ ಯೋಚನೆಗಳಲ್ಲಿ ಕಳೆದು ಹೋಗಿದ್ದಳು ಇಂಚರ. ಆದರೆ ಅವಳ ಅರಿವಿಗೂ ಬಾರದೆ ಮಾಂಗಲ್ಯಧಾರಣೆ ನಡೆದು ಹೋಗಿತ್ತು. ಪುರೋಹಿತರು ಯಾವಾಗ ಗಟ್ಟಿಮೇಳ ಎಂದರು ಎನ್ನುವುದೇ ಇಂಚರಾಗೆ ಕೇಳಿಸಲಿಲ್ಲ. ಅಷ್ಟು ಗಾಢ ಯೋಚನೆಯಲ್ಲಿ ಕಳೆದು ಹೋಗಿದ್ದಳು. ತನ್ನ ಎದೆಯ ಮೇಲೆ ರಾರಾಜಿಸುತ್ತಿರುವ ಚಿನ್ನದ ಮಂಗಳಸೂತ್ರವನ್ನು ನೋಡಿ ತಾನು ತಡಮಾಡಿಬಿಟ್ಟೆ ಎನ್ನುವುದು ಅರಿವಾಗಿ ಅವಳ ಕಣ್ಣಿಂದ ನೀರಿಳಿಯಿತು. ಮುಂದುವರಿಯುವುದು.